ಕಲಬುರಗಿ ಜಿಲ್ಲೆಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಆವರಣದಲ್ಲಿ APMC ಯಾರ್ಡ್ನ ಬಳಿ ಇವತ್ತು ಈ ಭಾಗದ ಎಲ್ಲ ಜಿಲ್ಲೆಯ ಹಾಗೂ ತಾಲೂಕಿನಾದ್ಯಂತ ರೈತಾಪಿ ವರ್ಗದ ಹಿರಿಯಕರು ಎಲ್ಲರೂ ಕೂಡ ಇವತ್ತು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದೀರಣ್ಣ. ಯಾವುದೇ ಒಂದು ಪಕ್ಷದ ಸಭೆಯಾಗಿ ಇವತ್ತು ನೀವ್ಯಾರೂ ಕೂಡ ಇದನ್ನು ಭಾವಿಸಿಲ್ಲ ಅಂತಕ್ಕಂಥದ್ದನ್ನು ನಾನು ಅಂದ್ಕೊಂಡಿದ್ದೇನೆ. ಇದು ಯಾವುದೇ ಒಂದು ರಾಜಕೀಯದ ಒಂದು ದೃಷ್ಟಿಯಿಂದಾಗಲಿ, ರಾಜಕೀಯದ ಒಂದು ಉದ್ದೇಶದಿಂದಾಗಲಿ ಕಲಬುರಗಿ ಜಿಲ್ಲೆ ಇವತ್ತು ನಾಳೆಯ ದಿನ ಮತ್ತೆ ಬೀದರ್ಗೆ ತೆರಳುತ್ತಾ ಇದ್ದೇನೆ. ಯಾವುದೋ ರಾಜಕೀಯದ ಲೆಕ್ಕಾಚಾರಕ್ಕೋಸ್ಕರ ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತಿಲ್ಲಣ್ಣ. ಒಬ್ಬ ರೈತನ ಮಗನಾಗಿ, ರೈತನ ಮನೆತನದ ಹಾಗೂ ಕುಟುಂಬದಲ್ಲಿ ಆ ಕುಟುಂಬದ ಒಬ್ಬ ಸದಸ್ಯನಾಗಿ ರೈತರ ಸಂಕಷ್ಟವನ್ನು ಬಹಳ ಹತ್ತಿರದಿಂದ ಗಮನಿಸ್ತಾ ಬರ್ತಾ, ಅದರಲ್ಲೂ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮ ಜನತಾದಳ ಪಕ್ಷ ಸ್ಥಾಪಿತವಾಗಿರ್ತಕ್ಕಂಥದ್ದು ಜೊತೆ
ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ ನಮ್ಮ ನ್ಯೂಸ್ ಚಾನಲ್ ಎಲ್ಲ ವೀಕ್ಷಕರಿಗೂ ತುಂಬು ಹೃದಯದ ಧನ್ಯವಾದ.
ವರ್ಷದ ಸುದೀರ್ಘ ಕಾಲದ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ರೈತರ ಪರವಾದಂಥ ಚಿಂತನೆ ಕಾಳಜಿಯೊಂದಿಗೆ ಇವತ್ತಿನವರೆಗೂ ಕೂಡ ರಾಜ್ಯಸಭೆಯಲ್ಲಿ 93 ವಯಸ್ಸಿನ ದೇವೇಗೌಡರು ಸಾಹೇಬರು ರೈತರ ಪರವಾಗಿ ರಾಜ್ಯಸಭೆಯಲ್ಲಿ ನಿಂತು ಮಾತನಾಡ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನಣ್ಣ. ಅವರ ಸುಪುತ್ರರು ಈ ರಾಜ್ಯ ಕಂಡಂಥ ಅಪರೂಪ ನಾಯಕರು, ಒಂದು ಅಪರೂಪದ ವ್ಯಕ್ತಿತ್ವ ಅಂತಕ್ಕಂಥದ್ದು ನಾವೆಲ್ಲರೂ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಅತ್ಯಂತ ಕಮ್ಮಿ ಅವಧಿ ಈ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದರೂ ಕೂಡ ರೈತರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ರೈತರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡುತ್ತಾ ಅಧಿಕಾರ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ 2013 ಹಾಗೆ 18ರ ಮಧ್ಯೆ ಇದೇ ರೀತಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತಾಪಿ ವರ್ಗ ಸಾಕಷ್ಟು ಸಾಲದ ಹೊರೆಯಿಂದ ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಪ್ರಕರಣಗಳು ನಮ್ಮ ಕಣ್ಮುಂದೆ ಬಂದಂಥ ಸಂದರ್ಭದಲ್ಲಿ ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಅಧಿಕಾರದಲ್ಲಿ ಇರಲಿಲ್ಲ. ಆದರೆ ಒಂದು ಮಾತನ್ನ ಇಡೀ ರಾಜ್ಯವ್ಯಾಪ್ತಿ ಚುನಾವಣೆಯ ಸಂದರ್ಭದಲ್ಲಿ ಒಂದು ಮಾತನ್ನ ಕೊಟ್ಟರು. ಒಮ್ಮೆ ಪ್ರಾದೇಶಿಕ ಪಕ್ಷಕ್ಕೆ ಸಂಪೂರ್ಣ ಬಹುಮತ ಕೊಟ್ಟು ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನನಗೆ ಕಲ್ಪಿಸ್ಕೊಡಿ ಅಂತಕ್ಕಂಥ ವಿಷಯವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಪ್ರಸ್ತಾವನೆಯನ್ನು ಇಟ್ಟಿದ್ರು. ಆದರೆ ನಮಗೆ ಬಂದಂಥದ್ದು ಕೇವಲ 37 ಸ್ಥಾನಗಳಷ್ಟೇ. ಆ 37 ಸ್ಥಾನಗಳನ್ನ ಪಡೆದುಕೊಂಡಿದ್ರು ಕೂಡ ರೈತರಿಗೆ ಕೊಟ್ಟಂಥ ಮಾತನ್ನ ಒಂದು ಕಡೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನೀವೇನು ಸಾಲಗೆಲ್ಲ ತಗೊಂಡಿದ್ರಿ, ಮತ್ತೊಂದು ಕಡೆ ಸಹಕಾರಿ ಸಂಘದ ಬ್ಯಾಂಕ್ಗಳಲ್ಲಿ ನೀವೇನು ಸಾಲಗಾರರಾಗಿದ್ರಿ, ನಿಮ್ಮನ್ನ ಸಂಪೂರ್ಣವಾಗಿ ಸಾಲ ಮುಕ್ತರಾಗಿ ಮಾಡಬೇಕು ಅಂತಕ್ಕಂಥ ವಿಷಯದ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಏನಿಟ್ಟಿದ್ರು ಅದನ್ನು ಸಾಬೀತು ಮಾಡಿದರು. ಹತ್ತತ್ರ 25,000 ಕೋಟಿಗೂ ಹೆಚ್ಚು ರೈತರ ಸಾಲವನ್ನು ಮನ್ನಾ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣವರು ಅಂತಕ್ಕಂಥದ್ದನ್ನು ಕೂಡ ನೀವುಗಳೇ ಚರ್ಚೆ ಮಾಡ್ತಾ ಇರ್ತೀರಿ ಯಾವಾಗಲೂ. ಆದರೆ ಇವತ್ತು ಹಲವಾರು ರಾಜಕೀಯ ಪಕ್ಷಗಳು ವೇದಿಕೆಗಳಲ್ಲಿ ನಿಂತಾಗ ಬಹಳ ದೊಡ್ಡ ದೊಡ್ಡ ಭಾಷಣಗಳ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ರೈತರು ಈ ದೇಶದ ಬೆನ್ನೆಲುಬು, ರೈತರು ನಮ್ಮ ರಾಜ್ಯದ ಬೆನ್ನೆಲುಬು ಅಂತಕ್ಕಂಥದ್ದನ್ನ. ಆದರೆ ನಿಜಕ್ಕೂ ಕೂಡ ಸರ್ಕಾರಗಳು ರೈತರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಅವ್ರಿಗೇನಾದರೂ ಜೊತೆಯಲ್ಲಿ ನಿಲ್ತಕ್ಕಂಥ ಒಂದು ಭರವಸೆಯ ಕಾರ್ಯಕ್ರಮಗಳನ್ನ ಇಲ್ಲಿವರೆಗೂ ರೂಪಿಸ್ಲಿಕ್ಕಾಗಿದೆಯಾ? ಸುಮ್ಮನೆ ವೇದಿಕೆಗಳಲ್ಲಿ ನಿಂತು ರೈತರ ಪರವಾಗಿ ಮಾತನಾಡಿ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿಕೂಡ್ದು. ಯಾಕೆಂದರೆ ಇವತ್ತು ನಾನಿಲ್ಲಿ ಬಂದು ನಿಂತಿರ್ತಕ್ಕಂಥದ್ದು ಬಹಳ ಜನ ರೈತಾಪಿ ವರ್ಗದ ಹಿರಿಯಕರು, ಅನುಭವಿಗಳು. ನಿಜಕ್ಕೂ ನೀವೇನು ಕಷ್ಟಗಳನ್ನ ಅನುಭವಿಸ್ತಾ ಬರ್ತಾ ಇದ್ದೀರಿ, ಅವೆಲ್ಲದರ ಬಗ್ಗೆ ಇವತ್ತು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡುವ ಮೂಲಕ ನನ್ನಂಥ ಯುವ ಪೀಳಿಗೆಗೆ ಇವತ್ತು ನಿಜಕ್ಕೂ ನೀವು ಎದುರಿಸ್ತಾ ಇರ್ತಕ್ಕಂಥ ಪ್ರತಿನಿತ್ಯದ ಸಂಕಷ್ಟದ ದಿನಗಳ ಬಗ್ಗೆ ನಮಗೂ ಕೂಡ ಒಂದಷ್ಟು ಅರಿವನ್ನು ಮೂಡಿಸ್ಕೊಟ್ಟಿದ್ದೀರಣ್ಣ. ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಲ್ಲೂ ಹೇಳ್ತಕ್ಕಂಥದ್ದು, ಒಬ್ಬರು ಹಿರಿಯಕರು ಮಾತನಾಡ್ತಾ ಇದ್ರು, ಜೊತೆಯಲ್ಲಿ APMCಯ ಅಧ್ಯಕ್ಷರು ಸಂತೋಷ್ ಅಣ್ಣ ಅವರು ಕೂಡ ಇವತ್ತು ಮತ್ತೆ ಕಾಮರ್ಸ್ನ ಅಸೋಸಿಯೇಷನ್ ಅವರು ಕೂಡ ಒಂದು ಮೆಮೊರೆಂಡಮ್ನ ಕೊಟ್ಟಿದ್ದೀರಣ್ಣ. ಇದು ಕೇಂದ್ರದ ಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರ ಗಮನಕ್ಕೆ ತಗೊಂಡು ಬಂದು ಕೇಂದ್ರದಿಂದ ಯಾವ ರೀತಿ ರೈತರಿಗೆ ಸ್ಪಂದನೆಯನ್ನು ಸಿಗ್ತಕ್ಕಂಥ ಒಂದು ಭರವಸೆಯನ್ನು ನೀವು ಮೂಡಿಸ್ಬೋದು ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಮಗೆ ಮನದಟ್ಟನ್ನು ಮಾಡಿಕೊಟ್ಟಿದ್ದೀರಿ. ಆ ವಿಚಾರವಾಗಿ ನಾನು ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರನೂ ಕೂಡ ನಾನು ಈಗಾಗಲೇ ಅವ್ರಿಗೆ ಬಿಡುವಿಲ್ದಿರೋ ಸಮಯ ಇದ್ದರೂ ಕೂಡ ನಾನು ಅವ್ರಿಗೆ ಹೇಳಿದ್ದೇನೆ, ಈ ಥರ APMC ಯಾರ್ಡ್ಗೆ ಇವತ್ತು ಕಲಬುರಗಿ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದೇನೆ, ನಿಮ್ಮ ನಿರೀಕ್ಷೆಯಲ್ಲಿ ಬಹಳಷ್ಟು ಜನ ಈ ಜಿಲ್ಲೆಯ ಈ ಭಾಗದ ರೈತರುಗಳು ಕಾದು ಕುಳಿತಿದ್ದಾರೆ. ನಿಮ್ಮ ಕಡೆಯಿಂದನೇ ಅವ್ರಿಗೆ ಆತ್ಮವಿಶ್ವಾಸವನ್ನ, ಭರವಸೆಯನ್ನ ಮೂಡಿಸ್ತಕ್ಕಂಥ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಿನ್ನೆಯ ದಿನ ಕೂಡ ಇಟ್ಟಿದ್ದೇನೆ, ಈಗಲೂ ಕೂಡ ಮಾತನಾಡಿದ್ದೇನೆ. ನಾನು ನನ್ನ ಮಾತನ್ನ ಮುಗಿಸಿ ಆ ಕೂಡಲೇ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ನಿಮಗೆ ಫೋನನ್ನು ಕನೆಕ್ಟ್ ಮಾಡಿ ಮಾತನಾಡಿಸ್ತೇನಣ್ಣ. ಒಂದು, ಇಲ್ಲಿ ಯಾವ ರೀತಿ ರೈತರ ಜಮೀನು ನಿಮ್ಮ ಬೆಳೆ ನಾಶ ಆಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಮಾತನಾಡಬೇಕಾದ್ರೆ ಸಮೀಕ್ಷೆಗಳು ವೈಜ್ಞಾನಿಕವಾಗಿ ಆಗಿಲ್ಲ ಅಂತಕ್ಕಂಥದ್ರ ಬಗ್ಗೆ ತಾವು ಚರ್ಚೆ ಮಾಡ್ತಾ ಇದ್ರಿ. ಇದು ನನ್ನ ಗಮನದಲ್ಲೂ ಇದೆ. ಯಾಕೆಂದರೆ ಈಗ 1,05,000 ಹೆಕ್ಟೇರ್ ಪ್ರದೇಶ ಬೆಳೆ ಹಾನಿ ಆಗಿದೆ ಅಂತಕ್ಕಂಥದ್ದು ಸರ್ಕಾರದ ಕಡೆಯಿಂದ ಅಧಿಕೃತ ಮಾಹಿತಿಯನ್ನು ಸಮೀಕ್ಷೆ ಮೂಲಕ ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಆದರೆ ನಿಜಕ್ಕೂ ಪ್ರತಿಯೊಬ್ಬ ರೈತರ ಜಮೀನುಗಳಿಗೆ, ಹೊಲ ಗದ್ದೆಗಳಿಗೆ, ಕೃಷಿ ಪ್ರದೇಶಗಳಿಗೆ ಈ ರಾಜ್ಯ ಸರ್ಕಾರದ ಕಡೆಯಿಂದ ವೈಜ್ಞಾನಿಕವಾದಂಥ ಒಂದು ಭೇಟಿಯ ಮೂಲಕ ಈ ಸಮೀಕ್ಷೆ ಆಗಿದ್ಯಾ? ಇದು ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇರ್ತಕ್ಕಂಥ ಒಂದು ಯಕ್ಷ ಪ್ರಶ್ನೆ. ಜೊತೆಯಲ್ಲಿ ಮತ್ತೊಂದು, ಇವತ್ತು GPS ನ ಸಿಸ್ಟಮ್ ಬಗ್ಗೆ ಒಂದು ಮಾತನಾಡ್ತಾ ಇದ್ರು. GPS verification ಕರೆಕ್ಟಾಗಿ ಆಗ್ತಾ ಇಲ್ಲ, ಅದರಿಂದ ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಫಲ ಮತ್ಯಾರೋ ಮಧ್ಯವರ್ತಿ ಬಂದು ಆ ಫಲವನ್ನು ಅನುಭವಿಸ್ತಾ ಇದ್ದಾನೆ, ಆ ಇನ್ಶೂರೆನ್ಸ್ನ ಮತ್ತೊಂದು ಯಾರೋ ಮಧ್ಯವರ್ತಿಯನ್ನ ಪಡ್ಕೊಳ್ತಾ ಇದ್ದಾನೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಒಬ್ಬರು ಪ್ರಶ್ನೆಯನ್ನ ಇಟ್ಟಿದ್ದೀರಣ್ಣ. ಇವೆರಡು ಪ್ರಮುಖವಾದಂಥ ಅಂಶಗಳನ್ನ ನಾನು ಗಮನಿಸ್ತಾ ಇದ್ದೆ. ಸರ್ಕಾರಗಳು ಇವತ್ತು ರೈತರಿಗೆ ಅಥವಾ ನಮ್ಮ ರಾಜ್ಯದ 7.5 ಕೋಟಿ ಕನ್ನಡಿಗರಿಗೆ ಏನಿವತ್ತು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಆದರೆ ನಿಜವಾದಂಥ ಗ್ಯಾರಂಟಿಗಳು ಇವತ್ತು ಸಿಕ್ಕಬೇಕಾಗಿರ್ತಕ್ಕಂಥದ್ದು ರೈತಾಪಿ ವರ್ಗಕ್ಕೆ ಅದು ಸಿಗ್ತಾ ಇದೆಯಾ? ಗ್ಯಾರಂಟಿಯ ಬದುಕು ಇವತ್ತು ಕಟ್ಕೊಡ್ಬೇಕಾಗಿರ್ತಕ್ಕಂಥದ್ದು ರೈತರಿಗೆ. ರೈತರು ಈ ವರ್ಷ ಬೆಳೆ ಹಾಕ್ತಾರೆ, ಬೆಳೆ ನಾಶ ಆಗ್ತದೆ. ಹಂಗಂದ್ಬಿಟ್ಟು ರೈತರು ಬೇರೆ ಇನ್ಯಾವುದೋ ವ್ಯಾಪಾರ ವಹಿವಾಟುಗಳು ಇಟ್ಕೊಂಡಿಲ್ಲ. ರೈತರು ಹುಟ್ಟದೇ ರೈತನಾಗಿ, ಕೊನೆ ಉಸಿರು ಬಿಡ್ತಕ್ಕಂಥದ್ದೇ ರೈತನಾಗಿ. ಹಾಗಾಗಿ ಬೇರೆ ವ್ಯಾಪಾರಗಳು, ವಹಿವಾಟುಗಳು ಬೇರೆ ಇನ್ನೇನು ಕೂಡ ನಮ್ಮ ರೈತಾಪಿ ವರ್ಗಕ್ಕೆ ಗೊತ್ತಿಲ್ಲ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಒಟ್ಟಾರೆಯಾಗಿ ಇಲ್ಲಿ ಸಿಲ್ಕಿರ್ತಕ್ಕಂಥದ್ದು ರೈತ ಒಬ್ಬ, ಈ ಯಾತನೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ರೈತ ಒಬ್ಬನೇ. ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಸರ್ಕಾರಗಳು ದೇಶವ್ಯಾಪ್ತಿ ಹಲವಾರು ರಾಜ್ಯಗಳಲ್ಲಿ ಗ್ಯಾರಂಟಿ ಗ್ಯಾರಂಟಿ ಅಂತ ಮಾತನಾಡ್ತಾರೆ. ಆದರೆ ಗ್ಯಾರಂಟಿಯ ಹೆಸರಲ್ಲಿ ಇವತ್ತು ನಮ್ಮ ಸರ್ಕಾರದ ಖಜಾನೆ ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ರಾಜ್ಯ ಯಾಕೆ ಇದನ್ನ ಮತ್ತೆ ನಿಮಗೆ ಬಹಳ ಗಂಭೀರವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಅತ್ಯಂತ ಸಂಪತ್ಭರಿತವಾದಂಥ ನಾಡು ನಮ್ಮ ರಾಜ್ಯ, ಕರ್ನಾಟಕ ರಾಜ್ಯ. 4.5 ಲಕ್ಷ ಕೋಟಿ ಇವತ್ತು ಬಡ್ಜೆಟ್ಟು ಕಳೆದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಮಂಡಲದಲ್ಲಿ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು ನೀವು ನೋಡಿದ್ದೀರಿ. ಆದರೆ ನಿಜಕ್ಕೂ ಈ 4.5 ಲಕ್ಷ ಕೋಟಿ ಬಡ್ಜೆಟ್ಟು ಎಲ್ಲಿಗೆ ಹೋಗ್ತಾ ಇದೆ, ಯಾತಕ್ಕೋಸ್ಕರ ಬಳಕೆ ಆಗ್ತಾ ಇದೆ? ಮಾತೆತ್ತಿದ್ರೆ ರೈತರು ಬೇಕು, ರೈತರು ಬೆನ್ನೆಲುಬು ಎಲ್ಲ ಉದ್ದುದ್ದ ಭಾಷಣಗಳನ್ನ ಮಾಡ್ತಾರೆ ರಾಜಕೀಯ ಪಕ್ಷಗಳು. ಆದರೆ ರೈತ ಸಂಕಷ್ಟದಲ್ಲಿದ್ದಾಗ ಅವನ ಬೆನ್ತಟ್ಟಿ ನಾವಿದ್ದೇವೆ, ಸರ್ಕಾರ ಇದೆ, ಧೃತಿಗೆಡಬೇಡಿ, ಅತಿವೃಷ್ಟಿ ಆಗಲಿ ಅನಾವೃಷ್ಟಿ ಆಗಲಿ, ಇದರ ಹೊಣೆಗಾರಿಕೆಯನ್ನ ಜವಾಬ್ದಾರಿಯನ್ನ ಇವತ್ತು ನಮ್ಮ ಹೆಗಲ ಮೇಲೆ ತಗೊಂಡು ರೈತರನ್ನ ಉಳಿಸ್ತೇವೆ, ಬದುಕಿಸ್ತೇವೆ ಅಂತಕ್ಕಂಥದ್ದು ಯಾವುದಾದ್ರೂ ಸರ್ಕಾರಗಳು ಇಲ್ಲಿವರೆಗೂ ಚರ್ಚೆ ಮಾಡಿದ್ಯಾ? ರೈತರ ಸಾಲ ಏನೋ ಕುಮಾರಣ್ಣ ಮನ್ನಾ ಮಾಡಿದ್ರಣ್ಣ. ಇವತ್ತು ವಿದೇಶಗಳಲ್ಲಿ ಇಸ್ರೇಲ್ ಅಂತಕ್ಕಂಥ ದೇಶದಲ್ಲಿ ತಂತ್ರಜ್ಞಾನ ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂತಕ್ಕಂಥದ್ದನ್ನ ಇವತ್ತು ಅಲ್ಲೋಗಿ ಸನ್ಮಾನ್ಯ ಕುಮಾರಣ್ಣ ಅವರು 2018ರ ವಿಧಾನಸಭಾ ಚುನಾವಣೆಯ 3 ತಿಂಗಳಿಂದ ಇಸ್ರೇಲ್ಗೆ ಭೇಟಿ ಕೊಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂದ್ರೆ, ನೋಡಪ್ಪ, ರೈತರು ಸಾಲ ಮಾಡಿದ್ದಾರೆ, ಸರ್ಕಾರ ಆದಂಥವರು, ಸರ್ಕಾರದಲ್ಲಿ ಕೂತಂತ ಮುಖ್ಯಮಂತ್ರಿಗಳು ಒಂದ್ ಸಲಿನೋ ಎರಡು ಸಲಿನೋ ಸಾಲ ಮನ್ನಾ ಮಾಡ್ಬೋದು. ಆದರೆ ಪದೇ ಪದೇ ರೈತರು ಸಾಲ ತಗೊಳ್ಳದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ತಗೊಂಡ್ರು ಕೂಡ ಅದನ್ನ ಸಾಲದ ಹೊರೆ ಅವನ ಹೆಗಲ ಮೇಲೆ ಬೀಳ್ದಿರ ಆ ಸಾಲವನ್ನ ತೀರಿಸ್ತಕ್ಕಂಥ ಒಂದು ಶಕ್ತಿ ತುಂಬಿಸ್ಬೇಕಾಗಿರ್ತಕ್ಕಂಥವ್ರು ಯಾರು? ರಾಜ್ಯ ಸರ್ಕಾರಗಳು, ಸರ್ಕಾರ ನಡೆಸ್ತಕ್ಕಂಥ ವ್ಯಕ್ತಿಗಳು ಅಂತ ಕಾರ್ಯಕ್ರಮದ ಮೂಲಕ ರೈತರನ್ನ ಸಬಲರಾಗಿ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇದೆ. ಯಾಕೆ ಬೇರೆ ಬೇರೆ ವಿದೇಶಗಳಲ್ಲಿ ಹೊಸ ಹೊಸ ತಂತ್ರಜ್ಞಾನ ಇವೆಲ್ಲವೂ ಕೂಡ ಬಳಕೆ ಆಗಬೇಕಾದ್ರೆ ಯಾಕೆ ನಮ್ಮ ರಾಜ್ಯದಲ್ಲಿ ಅಂತ ಹೊಸ ಹೊಸ ಟೆಕ್ನಾಲಜಿಗಳನ್ನ ನಾವು ಇಲ್ಲಿ ಅಳವಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ? ಯಾಕೆಂದ್ರೆ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳಿಗೆ ನಿಜಕ್ಕೂ ರೈತರ ಬಗ್ಗೆ ಕಾಳಜಿ ಇಲ್ಲ. ಆದರೆ ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ರೀತಿ ಬಗೆಹರಿಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಆಶಯಿಸ್ತೀವಿ. ಇಲ್ಲಿ ತಾವು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ವಿ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ನೀರಾವರಿಯ ಹರಿಕಾರರು, ಅವ್ರಿಗೆ ಇರ್ತಕ್ಕಂಥ ನೀರಾವರಿ ಬಗ್ಗೆ ಒಂದು ಮುಂದಾಲೋಚನೆ ಏನು ಇಟ್ಕೊಂಡಿದ್ರು ಅದು ಬಹುಶಃ ನೀವೆಲ್ಲ ಎಲ್ಲವೂ ಕೂಡ ಹೇಳಿದ್ದೀರಿ. ಇಲ್ಲಿ ಇರ್ತಕ್ಕಂಥ ಭೀಮಾ ನದಿ ಇರ್ಬೋದು, ಮತ್ತೆ ಆಲ್ಮಟ್ಟಿ ಜಲಾಶಯ ಆ ಒಂದು ಗೋಡೆಯನ್ನು ಮತ್ತಷ್ಟು ಎತ್ತರಕ್ಕೆ ಕಟ್ತಕ್ಕಂಥ ವಿಚಾರದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂಥ ನಿರ್ಣಯಗಳಿರ್ಬೋದು, ಮತ್ತೆ ಕೃಷ್ಣಾ ಮೇಲ್ದಂಡೆ ಯೋಜನೆ. ಇವತ್ತು ನಮ್ಮ ಕರಿಯಮ್ಮನವರ ಮತಕ್ಷೇತ್ರಕ್ಕೆ ಹೋಗಿದ್ವಿ, ಅಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಪ್ರತಿಮೆಯನ್ನ ರೈತರು ಅನಾವರಣಗೊಳಿಸಿದ್ರು. ಒಂದು ಮಾತನ್ನ ಹೇಳಿದ್ರು ಅವತ್ತು, ದೇವದುರ್ಗ ಅಂತಕ್ಕಂಥ ರಾಯಚೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ತಾಲೂಕು ಆರ್ಥಿಕವಾಗಿ ಬಹಳ ಹಿಂದುಳಿದಂಥ ತಾಲೂಕು, ಒಂದು ತೊಟ್ಟು ಕೂಡ ನೀರು ಇರಲಿಲ್ಲ. ಅದನ್ನು ಸಂಪೂರ್ಣವಾಗಿ ನೀರಾವರಿ ಪ್ರದೇಶವನ್ನು ಮಾಡ್ತಕ್ಕಂಥದಕ್ಕೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂಲಕ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂಥ ನಿರ್ಣಯ ಇವತ್ತು ದೇವದುರ್ಗ ತಾಲೂಕಿನಲ್ಲಿ ಎಲ್ಲಿ ನೋಡಿದ್ರು ಕೂಡ ಒಂದು ಕಡೆ ಹಸಿರು ಕ್ರಾಂತಿಯನ್ನು ಕಾಣ್ತಕ್ಕಂಥದ್ದಷ್ಟೇ ಅಲ್ಲ, ತಾಲೂಕು ನಾವು ನಗರ ಪ್ರದೇಶಕ್ಕೆ ಹೋಗಿ ಭೇಟಿ ಮಾಡಿದಾಗ ಅಲ್ಲಿ ವ್ಯಾಪಾರಗಳು, ವಹಿವಾಟುಗಳು ಇವತ್ತು ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅಂತ. ಯಾಕೆಂದ್ರೆ ನೀರಿಲ್ಲ ಅಂತಕ್ಕಂಥದ್ದಾದ್ರೆ ಯಾರು ಏನು ಮಾಡ್ಕೊಳ್ಳಿಕ್ಕಾಗಲ್ಲ, ರೈತ ಏನೂ ಬೆಳಿಲಿಕ್ಕಾಗಲ್ಲ, ರಾಜ್ಯವೂ ಕೂಡ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇಂಥ ದೂರದೃಷ್ಟಿ, ಒಳ್ಳೆ ಕಲ್ಪನೆಗಳನ್ನ ಒತ್ತಿ ಈ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿರ್ತಕ್ಕಂಥ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು. ಅದಕ್ಕೆ ಪೂರಕವಾಗಿ ಇವತ್ತು ರೈತರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಯಾತಕ್ಕೋಸ್ಕರ ಇಲ್ಲಿ ಬಂದು ಸೇರಿದ್ದೇವೆ ಅಂದರೆ, ನಿಮ್ಮ ಸಮಸ್ಯೆಗಳನ್ನ ಆಲಿಸುವ ಮೂಲಕ ಇವತ್ತು ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಈಗ ತಾನೇ ನಾನು ಅವ್ರು ಏನು ಮಾತನಾಡಿದ್ರು ಅಂತಕ್ಕಂಥದ್ದು ಕೂಡ ನಾನು ವಿಷಯ ತಿಳ್ಕೊಂಡಿದ್ದೇನೆ. ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಬಳಿ ಮಾತಾಡಿ ರೈತರಿಗೆ ಮತ್ತಷ್ಟು ಪರಿಹಾರ ಒದಗಿಸ್ಕೊಡ್ಲಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಸಂತೋಷ, ಇದನ್ನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ. ಯಾಕೆ ಈ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಹಳೇ ಮೈಸೂರು ಭಾಗದಲ್ಲಿ ಮೈಸೂರು ಜಿಲ್ಲೆನಲ್ಲಿ ಒಂದು 4ರಿಂದ 5 ತಾಲೂಕು, ಹಾಸನ ಜಿಲ್ಲೆನಲ್ಲಿ ಅರ್ಕಲ್ಗೂಡು ಸೇರಿದಂತೆ ಒಂದು 5ರಿಂದ 6 ವಿಧಾನಸಭಾ ಕ್ಷೇತ್ರದಲ್ಲಿ ತಂಬಾಕುವನ್ನು ಬೆಳೀತಾರೆ. ತಂಬಾಕುವನ್ನು ಬೆಳೀತಕ್ಕಂಥ ರೈತರಿದ್ದಾರೆ. ಆ ತಂಬಾಕುವನ್ನು ಬೆಳೆದಂಥ ರೈತರು ಈ ವರ್ಷ ಖರೀದಿ ಕೇಂದ್ರದಲ್ಲಿ ತಂಬಾಕುವನ್ನು ತಗೊಳ್ತಾ ಇಲ್ಲ ಅಂತಕ್ಕಂಥ ಆತಂಕದಿಂದ ನನಗೆ ಒಂದು ರೈತರ ಒಂದು ನಿಯೋಗ ಬಂದು ಭೇಟಿ ಮಾಡ್ತಾರೆ. ಆ ನಿಯೋಗವನ್ನು ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ಕರ್ಕೊಂಡೋಗಿ ನಾನು ಭೇಟಿ ಮಾಡಿಸಿ ನವದೆಹಲಿಯಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದ ಕೃಷಿ ಸಚಿವರಿಗೆ ಒಂದು ಮನವಿಯನ್ನು ಮಾಡ್ತಾರೆ. ದಯಮಾಡಿ ನಮ್ಮ ತಂಬಾಕು ಬೆಳೆದಿರ್ತಕ್ಕಂಥ ನಮ್ಮ ರಾಜ್ಯದ ರೈತರು ಕಷ್ಟದಲ್ಲಿದ್ದಾರೆ, ಹೇಗಾದ್ರೂ ಮಾಡಿ ಆ ತಂಬಾಕುವನ್ನು ಖರೀದಿ ಮಾಡ್ತಕ್ಕಂಥದಕ್ಕೆ ಒಂದು ಆದೇಶವನ್ನು ನೀವು ಹೊರಡಿಸಬೇಕು ಅಂತಕ್ಕಂಥದ್ದನ್ನ ಕೇಳಿದಂಥ ಸಂದರ್ಭದಲ್ಲಿ ತಂಬಾಕುವನ್ನು ಸಂಪೂರ್ಣವಾಗಿ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಕೇಂದ್ರದ ಕೃಷಿ ಸಚಿವರಿಗೆ ಸನ್ಮಾನ್ಯ ಕುಮಾರಣ್ಣ ಅವರ ಒಂದು ಮನವಿ ಏನಿತ್ತು ಅದು ಸಂಪೂರ್ಣ ಆಯಿತು. ಅದಾದ ಮೇಲೆ ಮಾವು ಬೆಳೆಗಾರರು ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಮಾವು ಬೆಳೆಗಾರರು ಕೂಡ ಇದೇ ಸಂಕಷ್ಟದ ಪರಿಸ್ಥಿತಿಗೆ ಬಂದರು. ಆಗಲೂ ಒಂದು ಪತ್ರವನ್ನು ಬರೀತಾರೆ, ದೂರವಾಣಿ ಮೂಲಕ ಮಾತನಾಡ್ತಾರೆ, ಅಲ್ಲೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರೇ ಬಂದಂಥದ್ದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ಸರ್ಕಾರಗಳು ಮಾತೆತ್ತಿದ್ರೆ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಿದ್ದಾರೆ, ಕುಮಾರಣ್ಣ ಅವರೇನು ಕೇಂದ್ರದಲ್ಲಿ ಕೃಷಿ ಸಚಿವರಲ್ಲ.
ಆದರೆ ರೈತರ ಪರವಾಗಿ ಸಚಿವ ಸ್ಥಾನ ಇರಲಿ, ಸಚಿವ ಸ್ಥಾನ ಇಲ್ಲದೆ ಹೋಗಲಿ, ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗಲಿ, ರೈತರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಹಿಂದಿನಿಂದನೂ ಮಾಡ್ಕೊಂಡ್ ಬಂದಿದ್ದೇವೆ. ನಮ್ಮ ಕೊನೆಯ ಹೊಸರಿರೋವರೆಗೂ ಕೂಡ ದೇವೇಗೌಡರ ಕುಟುಂಬ ಇದು ಮಾಡ್ಕೊಂಡು ಹೋಗ್ತೇವೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಹಾಗಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ಮಾತನಾಡ್ತಕ್ಕಂಥದ್ದು ಇದೆಯಣ್ಣ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ ಸರ್ಕಾರದ ಕಡೆಯಿಂದ 2 ಹೆಕ್ಟೇರು ಜಮೀನು ಪ್ರದೇಶವನ್ನ ಹೊಂದಿರತಕ್ಕಂಥ ರೈತರು, ಯಾಕೆಂದ್ರೆ ಇದು ನಿಯಮಾವಳಿಗಳಲ್ಲಿ ಮೆನ್ಷನ್ ಆಗಿರ್ತಕ್ಕಂಥ ವಿಚಾರ, 33%ಗಿಂತ ಅತಿವೃಷ್ಟಿಯಾಗಿ ಏನು ಬೆಳೆ ಹಾನಿ ಪ್ರದೇಶ ಇರ್ತದೆ, ಅದಕ್ಕೆ ಹತ್ತತ್ರ ನಿಮಗೆ ಈ ಬಾರಿ 650 ಕೋಟಿಯಷ್ಟು 2 ಹೆಕ್ಟರ್ಗಿಂತ ಕಮ್ಮಿ ಇರ್ತಕ್ಕಂಥ ಜಮೀನುಗಳು ಹೊಂದಿರತಕ್ಕಂಥ ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಪರಿಹಾರ, ಮತ್ತೆ 2 ಹೆಕ್ಟರ್ಗಿಂತ ಹೆಚ್ಚು ಇರ್ತಕ್ಕಂಥ ರೈತರಿಗೆ 259 ಕೋಟಿ, ಒಟ್ಟಾರೆಯಾಗಿ 902 ಕೋಟಿ ರೂಪಾಯಿಯಷ್ಟು ಪರಿಹಾರ ಇವತ್ತು ನಿಮಗೆ ಸಿಕ್ಕಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಸಾಕಷ್ಟು ಅಧ್ಯಯನವನ್ನು ಮಾಡ್ತಾ ಇದ್ದೇನೆ. ನಮಗೆ ನಿಮಗೆ ತಿಳಿದಾಗೆ ಹತ್ತತ್ರ 55% ಶೇಕಡ ಈ ವರ್ಷ ಅತಿವೃಷ್ಟಿಯಿಂದ ಅತಿ ಹೆಚ್ಚು ಮುಂಗಾರು ಮಳೆ ಆಗಿ ಇವತ್ತು ಸಂಪೂರ್ಣವಾಗಿ ಒಂದು ಕಡೆ ತೊಗರಿ, ಒಂದು ಕಡೆ ನಿಮ್ಮ ಇದು ಹಸಿರು ಉದ್ದು, ಸೋಯಾಬೀನು, ಹತ್ತಿ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿದೆ. ಇದರ ಬಗ್ಗೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಜಾಸ್ತಿ ಇದೆ. ಇಲ್ಲಿಯವರೆಗೂ ನನಗೆ ತಿಳಿದ ಮಟ್ಟಕ್ಕೆ ನನಗೆ ಗೊತ್ತಿಲ್ಲ, ಇಲ್ಲಿರ್ತಕ್ಕಂಥ ಮಾಧ್ಯಮದ ಮಿತ್ರರು ಕೂಡ ನಿಮ್ಮ ಪರವಾಗಿ ಪ್ರಶ್ನೆಯನ್ನ ಮಾಡಬೇಕಾಗ್ತದೆ. ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಕೃಷ್ಣಾ ಕಚೇರಿಯಲ್ಲಿ ಒಂದು VC ಅಂದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಒಂದು ಚರ್ಚೆಯನ್ನ ಮಾಡಿದ್ದು ಬಿಟ್ಟರೆ ಇಲ್ಲಿಯವರೆಗೂ ರಾಜ್ಯದ ಮುಖ್ಯಮಂತ್ರಿಗಳು ಬಿಡಿ ಆಯಿತು, ಅವರು ಬೇರೆ ಬೇರೆ ಕಡೆ ಹೆಚ್ಚಾಗಿ ಸಮಯನೂ ಕೊಡಬೇಕಾಗ್ತದೆ. ರಾಜ್ಯದಲ್ಲಿ ಕೃಷಿ ಸಚಿವರು ಅಂತ ಒಬ್ಬರಿದ್ದಾರೆ. ಆ ಕೃಷಿ ಸಚಿವರು ರಾಜ್ಯಕ್ಕೆ ಕೃಷಿ ಸಚಿವರ ಅಥವಾ ಅವ್ರ ತಾಲೂಕಿಗೆ ಕೃಷಿ ಸಚಿವರ ಅಥವಾ ಅವ್ರ ಜಿಲ್ಲೆಗೆ ಮಾತ್ರ ಸೇರಿಸಿ ಕೃಷಿ ಸಚಿವರ ಅಂತಕ್ಕಂಥದ್ದು ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ಇಲ್ಲಿವರೆಗೂ. ಯಾಕೆಂದ್ರೆ ಮೊನ್ನೆ ರಾಯಚೂರಿನಲ್ಲೂ ಇದೇ ರೀತಿ ಮೆಕ್ಕೆಜೋಳ ಬೆಳೆದು ಖರೀದಿ ಆಗಲಿಲ್ಲ ಅಂತ ಆಕ್ರೋಶಭರಿತವಾಗಿ ಅದನ್ನ ಎಲ್ಲ ರೈತರು ಚೆಲ್ಲಿದ್ದನ್ನ ಬೀದಿ ಬೀದಿಲಿ ನೋಡಿದ್ವಿ. ಅವತ್ತು ಕೂಡ ಕೃಷಿ ಸಚಿವರು ಸರ್ಕಾರದ ಕಡೆಯಿಂದ ಬಂದು ಯಾವುದೇ ಚರ್ಚೆಯನ್ನ ಮಾಡಲಿಲ್ಲ, ಬರಲೂ ಇಲ್ಲ. ಕೊನೆಗೆ ಇವತ್ತು ಇಷ್ಟೆಲ್ಲ ಅನಾಹುತ ಆಗಿದೆ. ನಾನು ಹೋದ ವಾರನೇ ಬರಬೇಕು ಅಂತ ತೀರ್ಮಾನ ತೆಗೆದುಕೊಂಡೆ. ಆದರೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ. ಹಾಗಾಗಿ ನಾನು ಬರಲಿಕ್ಕೆ ಈ ವಾರ ಬಂದಿದ್ದೇನೆ. ಆದರೆ ನಾನು ಹೋದ ವಾರನೇ ಬರಬೇಕು ಅಂತ ಇದ್ದೆ. ಆದರೆ ಒಂದು ಸರ್ಕಾರದಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಇಂಥ ಸಂದರ್ಭದಲ್ಲಿ ಬಂದು ಕನಿಷ್ಠ ಪಕ್ಷ ಒಂದು ಸೌಜನ್ಯತೆಯಿಂದ ನಡ್ಕೊಳ್ತಕ್ಕಂಥದ್ದು, ಒಂದು ಸಾಂತ್ವನವನ್ನು ಹೇಳಿ, ಒಂದು ಪರಿಶೀಲನೆಯನ್ನು ಮಾಡಿ ಇದನ್ನು ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡು ಹೋಗ್ತೇನೆ, ಹೇಗಾದರೂ ಮಾಡಿ ನಿಮಗೆ ಅಷ್ಟೋ ಇಷ್ಟೋ ಪರಿಹಾರವನ್ನು ಕೊಡಿಸ್ತೇನೆ ಅಂತಕ್ಕಂಥ ಕನಿಷ್ಠ ಅವರಲ್ಲಿ ಒಂದು ಕಾಳಜಿಯನ್ನು ತೋರಿಸ್ತಕ್ಕಂಥ ಒಂದು ಗುಣ ಇಲ್ಲ ಇವತ್ತು. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಅಂತಿಮವಾಗಿ ಈ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರೋರು ರೈತರು. ಹಾಗಾಗಿ ಒಂದು ಅಣ್ಣ, ನಾನು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ದೂರವಾಣಿ ಮೂಲಕ ನಿಮಗೆ ಕರೆಯನ್ನು ಅವರು ನಿಮಗೆ ಮಾತನಾಡಲಿಕ್ಕೆ ಬಯಸ್ತಾರೆ. ಇಲ್ಲ ಅಣ್ಣ ಇದ್ದಾರ ಸತೀಶ್? ಹಲೋ ಸತೀಶ್ ಅಣ್ಣ ಇದ್ದಾರಲ್ಲ, ಒಂದು ನಿಮಿಷ ಇಲ್ಲಿ ಮೈಕ್ ಕನೆಕ್ಟ್ ಮಾಡ್ತೀನಿ. ಇಲ್ಲ ರೈತರೆಲ್ಲ ಇಲ್ಲೇ ಇದ್ದಾರೆ, APMC yard ಹತ್ರ ಇದ್ದೀವಿ. ಒಂದು ನಿಮಿಷ, ಸ್ಪೀಕರ್
ಹಲೋ,
ಮಾತಾಡ್ಬೋದು ನೋಡಿ. ಒಂದು ಸ್ವಲ್ಪ ಜೋರಾಗಿ ಮಾತಾಡಬೇಕಾಗತ್ತೆ ಅಪ್ಪ, ಮೈಕ್ ಇಲ್ಲಿ ಕನೆಕ್ಟ್ ಮಾಡಿದ್ದೀವಿ, ಒಂದು ಸ್ವಲ್ಪ ಜೋರಾಗಿ ಮಾತಾಡ್ಬೋದು.
ಮಾತಾಡಿ. ಹಲೋ, ನಮಸ್ಕಾರ ಎಲ್ಲ ನಮ್ಮ ಕಲಬುರಗಿಯ ಮಹಾಜನತೆಗೆ, ರೈತ ಬಂಧುಗಳಿಗೆ. ರೈತರ ಸಂಕಷ್ಟವನ್ನ ನಾನು ಗಮನಿಸ್ತಾ ಇದ್ದೇನೆ. ನಮ್ಮ ರೈತರು ಇವತ್ತು, ಅದರಲ್ಲೂ ಕಲಬುರಗಿ ಬೀದರ್ ಭಾಗದಲ್ಲಿ ಯಾವೊಂದು ನೀವು ಬೆಳೀತಕ್ಕಂಥ ಬೆಳೆ ನಾಶ ಆಗಿ ಹೆಚ್ಚಿನ ಒಂದು ಮಳೆಯಿಂದ ನೀವು ಸಂಕಷ್ಟ ಇರ್ತಕ್ಕಂಥ ಒಂದು ಮಾಹಿತಿಗಳನ್ನ ಏನ್ ಪಡೆದಿದ್ದೇವೆ. ಅದರ ಹಿನ್ನೆಲೆಯಲ್ಲೇ ನಾನು ಬರ್ಲಿಕ್ಕಾಗದೇ ಇರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಇವತ್ತು ನಮ್ಮ ನಾಯಕಗಳ ಜೊತೆ ಅಲ್ಲೇ ಏನು ಕಳಿಸಿದ್ದೇನೆ. ಒಂದು ಮೆಮೊರಂಡಮ್ ಕೊಡಿ ನನಗೆ, ಪ್ರಧಾನಮಂತ್ರಿಗಳಿಗೆ ಇಲ್ಲ ಗೃಹ ಸಚಿವರಿಗೆ ಒಂದು ಲೆಟರ್ನ ಅಡ್ರೆಸ್ ಮಾಡಿ ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಒಂದು ಹಣದ ವ್ಯವಸ್ಥೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಆರ್ಥಿಕ ನೆರವನ್ನು ಕೊಡಿಸ್ಲಿಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ನಮಸ್ಕಾರ.
ಇಲ್ಲ ಕೇಳಿಸ್ಕೊಂಡ್ರೆ ಧನ್ಯವಾದ. ಕೇಂದ್ರದ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರು ಈಗಾಗಲೇ ತಮ್ಮೆಲ್ಲರನ್ನೂ ಕುರಿತು ಒಂದು ಮೆಮೊರೆಂಡಮ್ನ ಕೊಡಲಿಕ್ಕೆ ಕೇಳಿದ್ದಾರೆ. ಹಾಗಾಗಿ ಮೆಮೊರೆಂಡಮು ಕೂಡ ಈಗಾಗಲೇ ನಮ್ಮ ಗಮನಕ್ಕೆ ನೀವು ತೆಗೆದುಕೊಂಡು ಬಂದು ಕೊಟ್ಟಿದ್ದೀರಣ್ಣ. ಇದನ್ನು ಕೇಂದ್ರದ ಕೃಷಿ ಸಚಿವರು ಮತ್ತು ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಬಳಿ ಕೂತು ಚರ್ಚೆ ಮಾಡಿ ನಿಮ್ಮ ಈ ಒಂದು ಸಂಕಷ್ಟಕ್ಕೆ ಯಾವ ರೀತಿ ಕೇಂದ್ರದ ಸರ್ಕಾರದಿಂದ ಪರಿಹಾರವನ್ನು ಇನ್ನೂ ಹೆಚ್ಚಾಗಿ ಕೊಡಿಸ್ತಕ್ಕಂಥದ್ದಕ್ಕೆ ಕೂತು ಒಂದು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು, ಅವರ ಗಮನ ಸೆಳೀತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮೂಲಕ ರೈತರ ಪರವಾಗಿ ಸದಾಕಾಲ ದೇವೇಗೌಡರ ಕುಟುಂಬ ನಿಮ್ಮ ಜೊತೆಯಲ್ಲಿ ಇದೆ, ಮುಂದೆನೂ ಇರುತ್ತೆ, ಕೊನೆಯ ಉಸಿರಿವರೆಗೂ ಇರ್ತೇವೆ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಾನು ಪುನರ್ರಚಿಸ್ತಾ, ಇನ್ನು ಜೇವರ್ಗಿವರೆಗೂ ಇವತ್ತು ಹಲವಾರು ಮಳೆಹಾನಿ ಪ್ರದೇಶಗಳಿಗೆ, ಇವತ್ತು ಕೃಷಿ ಪ್ರದೇಶಗಳಿಗೆ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಿಗದಿ ಮಾಡ್ಕೊಂಡಿದ್ದೇವಣ. ಇವತ್ತು ರೈತಾಪಿ ವರ್ಗ ನಾನು ಅವಾಗಿಂದ ಗಮನಿಸ್ತಾ ಇದ್ದೆ, ಯಾವುದೋ ಒಂದು ಕುರ್ಚಿನೂ ಕೂಡ ಅಲುಗಾಡಿಲ್ಲ. ಇಲ್ಲಿ ಕೂತಿರ್ತಕ್ಕಂಥವ್ರು ನಿಜವಾದಂಥ ರೈತರು, ರೈತರ ಮಕ್ಕಳು. ಜೊತೆಯಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನನ್ನ ರೈತಾಪಿ ವರ್ಗದ ನನ್ನ ಯುವ ಪೀಳಿಗೆಗೆ ಒಂದು ಮಾತನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ದಯವಿಟ್ಟು ನಿಮ್ಮ ಮನಸ್ಸುಗಳಲ್ಲಿ ಒಂದು ಅಂಶ ಕಾಡ್ತಾ ಇರ್ಬೋದು, ನಮ್ಮ ತಾತ, ನಮ್ಮ ತಂದೆ, ನಮ್ಮ ಮುತ್ತಾತ ರೈತರಾಗಿ ಪ್ರತಿನಿತ್ಯ ಪ್ರತಿ ವರ್ಷ ಅತಿವೃಷ್ಟಿ ಅನಾವೃಷ್ಟಿಯಿಂದ ಅನುಭವಿಸ್ತಾ ಇರ್ತಕ್ಕಂಥ ಸಂಕಷ್ಟವನ್ನು ನೋಡಿ ನಿಮ್ಮ ಮನಸ್ಸುಗಳಲ್ಲಿ ದಯಮಾಡಿ ಧೃತಿಗೆಡ್ತಕ್ಕಂಥದ್ದು ಬೇಡ, ನಿಮ್ಮ ಆತ್ಮವಿಶ್ವಾಸದಲ್ಲಿ ಯಾವುದೇ ರೀತಿ ಕೊರತೆ ಆಗ್ತಕ್ಕಂಥದ್ದು ಬೇಡ. ರೈತರು, ರೈತರ ಮಕ್ಕಳು ಮುಂಬರ್ತಕ್ಕಂಥ ಯುವ ಪೀಳಿಗೆ ಕೃಷಿಯನ್ನ ಮಾಡುವ ಮೂಲಕ ನಮ್ಮ ದೇಶದ ಹಾಗೂ ರಾಜ್ಯದ ಪ್ರಗತಿಯನ್ನ ಎತ್ತಿಡಿತಕ್ಕಂಥ ಕೆಲಸ ನಾವೆಲ್ಲರೂ ರೈತರ ಮಕ್ಕಳು ಮಾಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ APMC ಯಾರ್ಡ್ನ ಅಧ್ಯಕ್ಷರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ರೈತಾಪಿ ವರ್ಗದ ರಾಜ್ಯ ರೈತ ಸಂಘದ ಅಧ್ಯಕ್ಷರು ದಯಾನಂದ್ ಪಾಟೀಲ್ ಸಾಹೇಬರು ಕೂಡ ಇವತ್ತು ಬಂದಿದ್ದಾರೆ. ನಮ್ಮ ಜೊತೆಯಲ್ಲಿ, ರೈತರ ಜೊತೆಯಲ್ಲಿ ಸಂವಾದದಲ್ಲಿ ಅವರ ಸಮಯವನ್ನು ಮೀಸಲಿಟ್ಟು ನಮಗೆ ಒಂದು ಶಕ್ತಿಯನ್ನ ತುಂಬ ಮೂಲಕ ನಿಮ್ಮ ಜೊತೆಯಲ್ಲಿ ಕೂತು ಈ ಸಂವಾದನ ಮಾಡ್ತಕ್ಕಂಥದಕ್ಕೆ ಒಂದು ಅವಕಾಶ ನನ್ನ ಜೀವನದಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದೇ ಸಭೆ ಆಗಲಿ ಒಂದು ಸಂವಾದ ಅಂತಕ್ಕಂಥದ್ದು ನಾನು ಭಾವಿಸ್ತಾ ಇಲ್ಲ. ನನ್ನ ರಾಜಕಾರಣದ ಜೀವನ ಇವತ್ತು ದೇವೇಗೌಡರು ಸನ್ಮಾನ್ಯ ಕುಮಾರಣ್ಣವರು ಯಾವ ರೀತಿ ರೈತರ ಪರವಾಗಿ ಮುಡಿಪನ್ನ ಇಟ್ಟಿದ್ದಾರೆ, ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿನೂ ಕೂಡ ಇದು ಮೊದಲನೇ ಬಾರಿ ನಾನು ರೈತಾಪಿ ವರ್ಗದ ಕಲಬುರಗಿ ಜಿಲ್ಲೆಯಲ್ಲಿ APMC ಯಾರ್ಡ್ನ ಬಳಿ ರೈತರ ಜೊತೆ ಒಂದು ಸಂವಾದವನ್ನು ಮಾಡಿದ್ದೇನೆ. ಇದೇ ರೀತಿ ನಿರಂತರವಾಗಿ ನಿಮ್ಮ ಜೊತೆ ಒಂದು ಸಂಪರ್ಕ, ಒಂದು ಸಂಬಂಧ, ಒಂದು ಬಾಂಧವ್ಯವನ್ನು ಇಟ್ಕೊಳ್ಳುವ ಮೂಲಕ ನಿಮ್ಮ ಜೊತೆಯಲ್ಲಿ ನಮ್ಮಂಥ ಯುವಕರು ಹೆಜ್ಜೆಯನ್ನು ಹಾಕ್ತೇವೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ.